ಮೂಡಿಗೆರೆ ವೈಭವದಿಂದ ಸಾರ್ವಜನಿಕ ಶ್ರೀ ಹಿಂದೂ ಗಣಪತಿ ವಿಸರ್ಜನೆ. ಸಾರ್ವಜನಿಕ ಶ್ರೀ ಹಿಂದೂ ಮಹಾಸಭಾ ಸೇವಾ ಸಮಿತಿ ವತಿಯಿಂದ ಗಣೇಶ ಚತುರ್ಥಿ ಹಬ್ಬದ ದಿನದಂದು ಪಟ್ಟಣದ ಅಡ್ಯಂತಾಯ ರಂಗಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಶ್ರೀ ಮಹಾಗಣಪತಿಯನ್ನ ವಿವಿಧ ತಂಡಗಳೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆ ಮುಖಾಂತರ ಪಟ್ಟಣದ ಸುಂಡೇಕೆರೆ ಹಳ್ಳದಲ್ಲಿ ಸೋಮವಾರ ವಿಸರ್ಜಿಸಲಾಯಿತು. ಗಣಪತಿ ವಿಸರ್ಜನೆ ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದ ಸಮಿತಿಯವರು ಭಾನುವಾರ ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಸೇರುವ ನಿರೀಕ್ಷೆ ಇದೆ. ಹಾಗಾಗಿ ಸೋಮವಾರ ಸ್ಥಳೀಯ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬರುವವರು ತಮ್ಮ ವಾಹನ ಸಂಚಾರ ಬದಲಿ ರಸ್ತೆಯಲ್ಲಿ ಸಾಗಬೇಕೆಂದು ಮನವಿ ಮಾಡಿಕೊಂಡಿದ್ರು. ಅಲ್ಲದೆ ಪೊಲೀಸರು ಕೂಡ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿದ್ರು. ಇದರಿಂದ ತುರ್ತು ವಾಹನ ಸಂಚಾರಕ್ಕೆ ತೊಡಕುಂಟಾಗದಂತೆ ಗಣೇಶ ಮೆರವಣಿಗೆಗೆ ಅನುಕೂಲವಾಗಿತ್ತು. ಸೋಮವಾರ ಮಧ್ಯಾಹ್ನ ಶ್ರೀ ಹಿಂದೂ ಮಹಾಗಣಪತಿ ಭವ್ಯ ಮಂಟಪದಲ್ಲಿ ಕುಳ್ಳಿರಿಸಿ ಚೆಂಡೆ ವಾದನ, ಸಮಾಳ, ಬ್ಯಾಂಡ್, ಡಿಜೆ ಸೇರಿದಂತೆ ವಿವಿಧ ಕಲಾ ತಂಡಗಳ ಮೂಲಕ ಬಿಳಗುಳ ಗ್ರಾಮಕ್ಕೆ ತೆರಳಿ ಅಲ್ಲಿಂದ ಪಟ್ಟಣದ ಗಂಗನಮಕ್ಕಿ, ಕೆಎಂ ರಸ್ತೆ ಹಾಗೂ ಗೆಂಡೆಹಳ್ಳಿ ರಸ್ತೆ ಮೂಲಕ ಸಾಗಿದ ಗಣಪತಿ ಉತ್ಸವ ವೈಭವ ಸುಮಾರು 20,000 ಹಿಂದೂ ಬಾಂಧವರು ಕಣ್ತುಂಬಿಕೊಂಡರು. ವರದಿ ಪ್ರಕಾಶ್ ಬಕ್ಕಿ, prajapower TV, ಮೂಡಿಗೆರೆ.
ಹಿಂದೂ ಮಹಾಸಭಾ ಗಣಪತಿ ಮೂಡಿಗೆರೆ ಒಳಗಡೆ 13 ದಿವಸಗಳ ಕಾಲ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತು. ಇವತ್ತು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈಗಾಗಲೇ ಇಡೀ ಮೂಡಿಗೆರೆಯ ಪಟ್ಟಣದಾದ್ಯಂತ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಮಾಡಿ, ಶಾಂತಿಯುತವಾಗಿ ಮಾಡಿ, ಪ್ರತಿಯೊಬ್ಬ ಹಿಂದೂ ಬಾಂಧವರು ಕೂಡ ಒಟ್ಟಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿ ಇವತ್ತು ಗಣಪತಿ ಉತ್ಸವವನ್ನು ಮಾಡಿದ್ದೇವೆ. ಇದು ಒಂದೆಲ್ಲ ರಾಜ್ಯಕ್ಕೂ ಒಂದು ಮಾದರಿ. ಬಹುಶಃ ಗಣೇಶನ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೀತದೆ, ಅದು ಇದು ಅನ್ನೋ ಭಾವನೆಗಳಿಂದ ದೂರ ಇದ್ದಂತಹ ಇವತ್ತಿನ ಒಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಎಲ್ರಿಗೂ ಮಾದರಿಯಾಗಿದೆ. ಎಲ್ಲ ಹಿಂದೂ ಬಾಂಧವರ ಸಹಕಾರದೊಂದಿಗೆ ಇವತ್ತು ನಾವು ಗಣಪತಿಯನ್ನು ವಿಸರ್ಜನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಗರಾದ್ಯಂತ ಒಂದು ಸಂಭ್ರಮದ ಆಚರಣೆ. ಪ್ರತಿಯೊಬ್ಬರೂ ಕೂಡ ನಾನು ನೋಡಿರಲಿಲ್ಲ ಇಷ್ಟೊಂದು ಸಂಭ್ರಮವನ್ನು ಮಾಡಿ, ಅದ್ಧೂರಿಯಾಗಿ ಗಣಪತಿ ಉತ್ಸವವನ್ನು ಮಾಡಿ, ವಿಸರ್ಜನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿರುವಂಥದ್ದು ತುಂಬ ವಿಶೇಷವಾಗಿದೆ. ಹಾಗಾಗಿ ನಾನೆಲ್ಲ ಸಾರ್ವಜನಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಎಲ್ಲ ನನ್ನ ಹಿಂದೂ ಬಾಂಧವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಸಹಕಾರ, ನಿಮ್ಮ ತಾಳ್ಮೆ, ನಿಮ್ಮ ಪ್ರೀತಿ, ವಿಶ್ವಾಸ ಹೀಗೆ ಇರಲಿ. ಎಲ್ಲರೂ ಒಟ್ಟಾಗಿ ಈ ಹಿಂದೂ ಸಂಘಟನೆಯನ್ನು ಬಲವಾಗಿ ಕಟ್ಟೋಣ. ಎಲ್ರಿಗೂ ನಾವು ಹಿಂದೂಗಳನ್ನು ಒಟ್ಟಾಗಿ ಮಾಡುವಂಥದ್ದನ್ನು ನಮ್ಮೆಲ್ಲರ ಈ ಒಂದು ಸಂದರ್ಭದಲ್ಲಿ ಗಣಪತಿ ಉತ್ಸವದಲ್ಲಿ ಎಲ್ಲರೂ ಮಾಡಬೇಕು ಅನ್ನುವಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಈ ಒಂದು ಗಣಪತಿ ಉತ್ಸವದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಸಾರ್ವಜನಿಕರಿಗೆ, ಹಿಂದೂಗಳಿಗೆ ಧನ್ಯವಾದವನ್ನು.
ಮಹಾಗಣಪತಿ, ಸಾರ್ವಜನಿಕ ಹಿಂದೂ ಮಹಾಗಣಪತಿ ಅಂತೇಳಿ ಕಾರ್ಯಕ್ರಮ ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಮೊದಲು ಸಾರ್ವಜನಿಕ ಗಣಪತಿ ಅಂತ ಇತ್ತು, ಈಗ ಹಿಂದೂ ಮಹಾಗಣಪತಿ. ಯಾಕಂದರೆ ನಾವು ಹಿಂದೂಗಳೇ ಆಚರಣೆ ಮಾಡೋ ಕಾರ್ಯಕ್ರಮದಿಂದ ನಾವು ಹಿಂದೂ ಗಣಪತಿ ಅಂತ ಇಟ್ಕೊಂಡಿದ್ದೀವಿ. ಹಿಂದೂ ಅಂತೇಳಿ ಸಾರ್ವಜನಿಕವಾಗಿ ಇರ್ಬೋದು, ಆದರೆ ಹಿಂದುತ್ವವೇ ನಮ್ಮ ಉಸಿರಾಗಿರೋದ್ರಿಂದ ಬಾಲಗಂಗಾಧರನಾಥ್ ತಿಲಕ್ ಯಾವಾಗ ನಾವು ಗಣಪತಿನ ಸಂಘಟನಾತ್ಮಕವಾಗಿ ಮಾಡಬೇಕು ಅಂತ ಮಾಡಿದರು, ಹಾಗೆ ನಾವು ಹಿಂದೂ ಗಣಪತಿನ ಮಾಡಿದ್ದೀವಿ. ಇವತ್ತು ಭಾಳ ಅದ್ಭುತವಾಗಿ ಹಳ್ಳಿ ಹಳ್ಳಿಗೆ ನಮ್ಮ ಕಾರ್ಯಕರ್ತರು, ನಮ್ಮ ಇವರೆಲ್ಲ ವ್ಯವಸ್ಥಾಪಕರು ಹಳ್ಳಿ ಹಳ್ಳಿಗೆ ಹೋಗಿದ್ದಾರೆ. ಹೋಗಿ ಗಣಪತಿಯ ವಿಚಾರನ ಚೆನ್ನಾಗಿ ಮನನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅದ್ಧೂರಿಯಾದ ಮೆರವಣಿಗೆ ನೀವು ನೋಡ್ತಾ ಇದ್ದೀರಿ. ತುಂಬ ಅದ್ಭುತವಾಗಿ ಟ್ಯಾಬ್ಲೋಗಳು ನಡೀತಾ ಇದೆ. ಗಣಪತಿ ಸಾವಿರಾರು ಜನ ನಮ್ಮ ಈ ಹಿಂದುತ್ವದ ಅಮಲಿನಲ್ಲಿ ತೇಲ್ತಾ ಇದ್ದಾರೆ. ಭಾಳ ಒಂದು ಅದ್ಭುತವಾದ ಕಾರ್ಯಕ್ರಮ ಆಗ್ತಿದೆ. ಗಣಪತಿಯು ಸಹ ಭಾಳ ಅದ್ಭುತವಾಗಿ ಕಾಣ್ತಾ ಇದೆ. ಒಂದು ಯಶಸ್ವಿ ಕಾರ್ಯಕ್ರಮ ಪ್ರಾಯೋಗಿಕವಾಗಿ ಮಾಡಿದ್ದೀವಿ. ಇನ್ನು ಮುಂದೆನೂ ಸಹ ಇದನ್ನು ಇನ್ನಷ್ಟು ಉತ್ತುಂಗಕ್ಕೋಗಿ ಹಳ್ಳಿ ಹಳ್ಳಿಯಲ್ಲಿ, ಗ್ರಾಮ ಗ್ರಾಮದಲ್ಲಿ ಹಿಂದುತ್ವದ ಗಣಪತಿಯನ್ನೇ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಹಾಗಾಗಿ ಇದನ್ನು ಪ್ರಾಯೋಗಿಕವಾಗಿ ಮೂಡಿಗೆರೆಯಲ್ಲಿ ಮಾಡ್ತಾ ಇದ್ದೀವಿ ಹಿಂದೂ ಮಹಾಸಭಾ ಗಣಪತಿಯಾಗಿ. ಇಲ್ಲಿ ವಿಶೇಷ ಅಂದರೆ ನಮ್ಮ ಎಲ್ಲ ವ್ಯವಸ್ಥಾಪಕರುಗಳು ಇವತ್ತಿನವರೆಗೂ ಯಾವುದೇ ನಾನ್ ವೆಜ್ ತಿನ್ನದೆ ಮತ್ತು ಯಾವುದೇ ಡ್ರಿಂಕ್ಸ್ ಮಾಡದೆ ಇವತ್ತು 13 ದಿವಸ ಮದ್ಯಪಾನ ಧೂಮಪಾನದಿಂದ 13 ದಿವಸ ದೂರ ಇದ್ಬಿಟ್ಟು ಭಾಳ ಕಾರ್ಯಕ್ರಮನ ಅದ್ಭುತವಾಗಿ ಮಾಡಿದ್ದಾರೆ. ಹಿಂದೆಲ್ಲ ಗಣಪತಿ ಕಾರ್ಯಕ್ರಮ ಅಂದರೆ ಕುಡಿಯೋದು ತಿನ್ನೋದಕ್ಕಾಗೇ ಬರೋದು ಅಂತ, ಆದರೆ ಬಂದವರು ಇದ್ದಾರೆ, ಕುಡಿದಿದ್ದಾರೆ, ತಿಂದಿದ್ದಾರೆ. ಆದರೆ ವ್ಯವಸ್ಥಾಪನೆ ಸಮಿತಿಯವರು ಭಾಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಹಾಗಾಗಿ ಭಾಳ ಒಂದು ಪ್ರಶಂಸನೀಯ, ವ್ಯವಸ್ಥಾಪಕ ತಂಡಕ್ಕೆ ಭಾಳ ಪ್ರಶಂಸೆಯನ್ನು ವ್ಯಕ್ತಪಡಿಸ್ಬೋದು.
ನಮ್ಮ ಮೂಡಿಗೆರೆಯ ಈ ಬಾರಿಯ ಹಿಂದೂ ಗಣಪತಿ ಕಳೆದ ಒಂದು ತಿಂಗಳಿಂದನೇ ಒಂದು ಹೆಸರಿಗೆ ಬಂದಿತ್ತು. ಈ ಹಿಂದೆ ನಮ್ಮ ಈ ಕಾರ್ಯಕ್ರಮದ ಒಂದು ಲಾಂಛನ ಬಿಡುಗಡೆ ಸಂದರ್ಭದಲ್ಲಿ ಪ್ರಮೋದ್ ಮತಾಲಕ್ಕಿ ಅವರು ಬಂದಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಮೂಡಿಗೆರೆ ಶಾಸಕರಾದ ನಯನ ಮೋಟಮ್ಮನವರ ಸಮೇತ ಇವ್ರ ಜೊತೆ ಸೇರಿಕೊಂಡಿತ್ತು. ಇದು ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಸಂಚಲನ ಮೂಡಿಸಿತ್ತು. ಆ ಸಂಚಲನ ಮೂಡಿಸಿದ ಕಾರಣದಿಂದನೂ ನಮ್ಮ ಈ ಮೂಡಿಗೆರೆ ಗಣಪತಿ ವಿಶೇಷವಾಗಿ ಈ ಬಾರಿ ಕಂಡು ಬಂತು. ಈ ಬಾರಿ ಯಾವ ರೀತಿ ಅಂತ ಹೇಳಿದರೆ, ಅಂದಿನಿಂದನೂ ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲ ಸಂಘಟನೆಯನ್ನು ಮಾಡಿ, ಸಂಘಟನೆ ಮೂಲಕ ಇಂದು ಎಲ್ಲ ಮನೆ ಮನೆಯನ್ನು ತಲುಪಿ ಇಂದು ಮೂಡಿಗೆರೆಯಲ್ಲಿ ಗಣಪತಿ 13 ದಿವಸಗಳ ಕಾಲ ಕೂರಿಸಿ ಇವತ್ತು ವಿಜೃಂಭಣೆಯಿಂದ ಇಲ್ಲಿ ಬಿಡಿಸುವಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಮೆರವಣಿಗೆ ಯಾವ ರೀತಿ ಇದೆ ಅಂತ ಹೇಳಿದರೆ, ಸಾವಿರಾರು ಜನಸಂಖ್ಯೆಯಲ್ಲಿ ಬಂದಿದ್ದಾರೆ. ಮತ್ತು ಇಂದು ನಡೆದಂಥ ಒಂದು ಏನು ಮದ್ದೂರು ಗಲಾಟೆ ದಸರಿಂದ ಸಮೇತ ಇಲ್ಲಿ ಮೂಡಿಗೆರೆಯಲ್ಲಿ ನಾವು ಒಂದು ಅತ್ಯುತ್ತಮ ವಿಜೃಂಭಣೆಯ ಅದ್ದೂರಿಯ ಗಣಪತಿಯ ವಿಸರ್ಜನೆಯನ್ನು ಮಾಡಬೇಕು ಅನ್ನೋ ಕಾರಣದಿಂದ ಇಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇದೆ.
ಏನು ಹೆಸರು?
ನನ್ನ ಹೆಸರು ನಯನ.